ಪೊನ್ನನ್ ಮೇಂಡಕ್ ಅವರ ಊರಲ್ಲಿ ಬರಗಾಲ ಬಂದಿರೋದ್ರಿಂದ ಅವ್ರಿಗೆ ಆಹಾರ ಸಿಗಲ್ಲ. ಅದ್ರಿಂದ ಬೇರೆ ಊರ್ಗೆ ಹೋಗೋಣ ಅಂತ ಹೊರಡುತ್ತೆ. ಮೇಂಡಕ್ಕೆ ಯಾರೋ ಹೇಳಿರ್ತಾರೆ, ನಗರಕ್ಕೆ ಹೋಗುವ ದಾರಿಯಲ್ಲಿ ಒಂದು ನದಿ ಇರುತ್ತೆ, ಅಲ್ಲಿ ನೀರು ಬತ್ತುವುದಿಲ್ಲ ಅಂತ.
ನಾನು ಯಾವಾಗಿಂದ ನಡ್ಕೊಂಡ್ ಬರ್ತಾ ಇದ್ದೀನಿ, ಬಾಯಾರ್ಕಲ್ ಜೀವನ ಹೋಗ್ತಾ ಇದೆ.
ದೂರದಲ್ಲಿ ಒಂದು ಉದ್ಯಾನ ಕಾಣಿಸುತ್ತೆ. ಅದನ್ನ ನೋಡಿದ ತಕ್ಷಣ ಕಪ್ಪೆಗೆ ತುಂಬಾನೇ ಸಂತೋಷ ಆಗತ್ತೆ.
ಅರೆ ವಾ, ಈ ಜಾಗ ಹೂ ಗಿಡಗಳಿಂದ ತುಂಬಿದೆ. ನಂಗೆ ನಂಬಿಕೆ ಇದೆ, ಭತ್ತದ ಕೊಳ ಇಲ್ಲೇ ಇರಬೇಕು.
ಪೊನ್ನನ್ ಕಪ್ಪೆ ಅದು ಸುಸ್ತಾಗಿರೋದನ್ನೇ ಮರ್ತೋಗ್ಬಿಟ್ಟು ಬೇಗ ಬೇಗ ನಡ್ಕೊಂಡ್ ಹೋಗಕ್ ಶುರು ಮಾಡುತ್ತೆ. ಆ ನದಿಯಲ್ಲಿ ಸುಂದರವಾದ ಮೀನುಗಳು ಇದ್ವು. ಆದ್ರೆ ಆ ಮೀನುಗಳಿಗೆ ಅವರು ಸುಂದರವಾಗಿದ್ದಾರೆ ಅಂತ ತುಂಬಾನೇ ಅಹಂಕಾರ. ಸ್ನೇಹಿತರೆ, ನಿನ್ನೆ ಆ ಕಾಗೆನ ನಾವು ಎದುರಿಸಿದ್ವಲ್ವಾ, ಅದ್ ನನ್ಗೆ ತುಂಬಾನೇ ಇಷ್ಟ ಆಯ್ತು. ನಮಗೆ ಹೊಸ ಸ್ನೇಹಿತರು ಅವಶ್ಯಕತೆ ಇಲ್ಲ, ನಾವು ಮಾತ್ರ ಸಾಕು. ಹಾ ಹಾ, ನಾವು ಮಾತ್ರ ಸಾಕು. ಈ ಜಾಗ ಕೂಡ ನಮ್ದೇ ಅಲ್ವಾ? ಇಲ್ಲಿಗ್ ನಾವು ಯಾರನ್ನೂ ಬರಕ್ ಬಿಡಬಾರ್ದು. ಸ್ನೇಹಿತರೆ, ಈ ರೀತಿ ಜಿಗಿದು ನೋಡಿ, ತುಂಬಾ ಸಖತ್ತಾಗಿರುತ್ತೆ. ಅರೆ ಸ್ನೇಹಿತರೆ, ಅಲ್ಲಿ ನೋಡಿ, ಒಂದು ಕಪ್ಪೆ ಬರ್ತಾ ಇದೆ. ಹೇ, ಇಲ್ಲಗಲ್ಲ, ಅದು ಬೇರೆ ಎಲ್ಲೋ ಹೋಗ್ತಾ ಇದೆ. ಇಲ್ಲ ಇಲ್ಲ, ಆ ಕಪ್ಪೆ ಈ ಕಡೆನೇ ಬರ್ತಾ ಇದೆ. ನೋಡೋದಕ್ಕಂತೂ ತುಂಬಾ ವಿಚಿತ್ರವಾಗಿದೆ ಅಲ್ವಾ? ಒಂದ್ ವೇಳೆ ಅದು ಇಲ್ಲಿಗೆ ಬರ್ತಿದ್ರೆ ಅದನ್ನ ಇಲ್ಲಿಂದ ಓಡಿಸ್ಬಿಡ್ಬೇಕು. ನನಗೆ ಈ ಕಪ್ಪೆಗಳನ್ನ ಕಂಡ್ರೇನೆ ಇಷ್ಟ ಆಗಲ್ಲ. ಬರ್ಲಿ ಬರ್ಲಿ, ಅದಕ್ಕೊಳ್ಳೆ ಪಾಠ ಕಲ್ತ್ಕೊಟ್ಟು ಇಲ್ಲಿಂದ ಓಡಿಸ್ಬಿಡೋಣ. ಅಷ್ಟ್ರಲ್ಲೇ ಪೊನ್ನನ್ ಕಪ್ಪೆ ಅಲ್ಲಿಗೆ ಬಂದ್ಬಿಟ್ಟಿರುತ್ತೆ. ಆಗ ಎಲ್ಲಾ ಮೀನುಗಳು ಕಮಲ ಹೂವಿನ ಹಿಂದೆ ಹೋಗಿ ಬಚ್ಚಿಟ್ಕೊಳ್ಳುತ್ತೆ. ಪೊನ್ನನ್ ಕಪ್ಪೆ ನೀರೊಳಗಡೆ ಇಳಿದು ನೀರನ್ನ ಹೊಟ್ಟೆ ತುಂಬಾ ಕುಡಿಯುತ್ತೆ.
ಹಾ, ನಾನು ತೃಪ್ತನಾದೆ.
ನೀನ್ ಯಾರು? ಕೇಳಿಸ್ತಿಲ್ವಾ ನಿನ್ಗೆ? ಯಾರ್ ನೀನು? ಇಲ್ಗ್ಯಾಕ್ ಬಂದಿದ್ಯಾ? ಇಲ್ಯಾಕ್ ನೀರ್ ಕುಡಿತಿದ್ಯಾ?
ಹಾಯ್ ಮಿತ್ರರೇ, ನಾನು ಪೊನ್ನನ್. ನಾನು ತುಂಬ ದೂರದಿಂದ ಬಂದಿದ್ದೀನಿ. ನಾನು ಇಲ್ಲಿ ನೀರು ನೋಡಿದೆ, ಮತ್ತೆ ನಂಗೆ ತುಂಬ ಬಾಯಾರಿಕೆ ಆಗಿತ್ತು, ಅದಕ್ಕೆ ಇಲ್ಲಿಗೆ ಬಂದೆ.
ಅದಕ್ಕರ್ಥ ಏನಂದ್ರೆ ಇಲ್ಲಿಗೆ ಯಾರೂ ಬರ್ಬಾರ್ದು, ಇಲ್ಲಿ ಯಾರೂ ನೀರ್ ಕುಡಿಬಾರ್ದು, ಯಾರೂ ಏನೂ ತಿನ್ಬಾರ್ದು. ಇದೆಲ್ಲ ನಮಗ್ ಮಾತ್ರ ಸ್ವಂತ. ಇಲ್ಲಿಂದ ಹೋಗ್ಬಿಡು.
ಹೊರ ಏನಕ್ಕೆ ನೀವು ಆ ರೀತಿ ಹೇಳ್ತೀರಾ? ನಾನು ಎಲ್ಲಿಗೆ ಹೋಗ್ಲಿ? ಬೇರೆ ಜಾಗ ನನಗೆ ಗೊತ್ತೇ ಇಲ್ಲ.
ನೀನಿಲ್ಲಿಂದ ಹೋಗ್ಬಿಟ್ರೆ ನಿನಗೇ ಒಳ್ಳೇದು. ನೋಡೋದಕ್ಕೆ ನೀನು ಕ್ಲೀನ್ ಆಗಿಲ್ಲ, ಏನೂ ಇಲ್ಲ. ಛೀ, ನಿನ್ನ ನೋಡ್ತಿದ್ರೆ ನನ್ಗೆ ತುಂಬಾ ಅಸಹ್ಯ ಅನ್ಸ್ತಿದೆ. ಇಲ್ಲಿಂದ ಹೋಗು.
ಈ ರೀತಿ ನನ್ನ ಮೇಲೆ ಅಪವಾದ ಹೊರಿಸ್ಬೇಡ. ನೀವು ನನ್ನ ನಿಮ್ಮ ಮಿತ್ರರಾಗಿ ಮಾಡ್ಕೊಳ್ಳಲ್ವಾ?
ಛೀ, ನಿನ್ ಜೊತೆ ನಾವ್ ಸ್ನೇಹ ಮಾಡ್ಬೇಕಾ? ಛೀ, ನಮ್ಮನ್ನ ನೋಡು, ನಾವು ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದೀವಿ ಅಂತ. ನಮ್ಮನ್ನ ನೋಡು, ನಮ್ಮ ಅಂದವನ್ನು ನೋಡು, ನಿನ್ನನ್ನ ನೋಡ್ಕೋ ಎಷ್ಟು ಅಸಹ್ಯವಾಗಿದ್ದೀ ಅಂತ. ನಿನ್ ಜೊತೆ ನಾವು ಸ್ನೇಹ ಮಾಡ್ಬೇಕಾ? <laughs> ಛೀ ಛೀ, ಅಸಹ್ಯವಾಗಿದೆ ಈ ಕಪ್ಪೆ. ಈ ಅಸಹ್ಯವಾದ ಕಪ್ಪೆಯ ಆಸೆ ಏನೋ ಕೇಳಿದ್ರಾ? ಇದಕ್ಕೆ ನಮ್ ಜೊತೆ ಜೀವಿಸ್ಬೇಕಂತೆ, ನಮ್ ಜೊತೆ ಸ್ನೇಹ ಮಾಡ್ಬೇಕಂತೆ. ಮಾರನೇ ದಿನ ಬೆಳಗ್ಗೆ ಕಪ್ಪೆ ಮತ್ತೆ ಇನ್ನೊಂದ್ಸಲ ಮೀನುಗಳ ಜೊತೆ ಸ್ನೇಹ ಮಾಡೋಣ ಅಂತ ಹೋಗುತ್ತೆ. ಅರೆ, ನೀನ್ ತುಂಬಾ ಹುಷಾರಾಗಿದ್ದೀಯಾ. ನಾವ್ ನಿನ್ನನ್ನ ಇಲ್ಲಿಂದ ಕಳ್ಸಿದ್ಮೇಲೂ ಕೂಡ ನೀನು ಎಷ್ಟು ಧೈರ್ಯದಿಂದ ಮತ್ತೆ ಇಲ್ಲಿಗ್ ಬಂದಿದ್ಯಾ?
ಅರೆ, ನಾನು ಈ ಕೊಳದಲ್ಲಿ ನೀರನ್ನ ಕುಡಿಯೋಕ್ಕೆ ಯೋಚನೆ ಮಾಡ್ತಾ ಇದ್ದೆ, ಒಳಗೆ ಬರೋದಿಲ್ಲ. ನಿಮಗೆ ಯಾವುದೇ ರೀತಿ ತೊಂದರೆ ಕೊಡದೆ ಸುಮ್ಮನೆ ನೀರು ಕುಡಿದು ಹೋಗ್ಬಿಡ್ತೀನಿ, ಆಯ್ತಾ?
ನಿನಗಂತೂ ನೀರು ಕೊಡೋದೇ ಇಲ್ಲ, ಇಲ್ಲಿಂದ ಹೋಗ್ಬಿಡು.
ನನಗೂ ಕೂಡ ನೀರು ಕುಡಿಯೋದಕ್ಕೆ ಅಧಿಕಾರ ಇದೆ.
ನಮ್ಮತ್ರ ಬಂದು ಹಕ್ಕಿನ ಬಗ್ಗೆ ಮಾತಾಡ್ತಿದ್ಯಾ? ಇಲ್ಲಿಂದ ಹೋಗ್ಬಿಡು. ಇದನ್ನೆಲ್ಲ ಒಂದು ಆಮೆ ಅಲ್ಲೇ ಕುತ್ಕೊಂಡು ನೋಡ್ತಾ ಇರುತ್ತೆ. ಮತ್ತೆ ಕಪ್ಪೆ ನೀರಲ್ಲಿ ಇಳಿಯಕ್ಕಾಗೋದಿಲ್ಲ ಅಂತ ತುಂಬಾ ಬೇಜಾರಾಗೋಗೋದನ್ನ ನೋಡಿ ಬೇಜಾರಾಗಿ ಮೀನುಗಳತ್ರ ಹೋಗಿ ಮಾತಾಡತ್ತೆ.
ಅವನ್ನ ಏನಕ್ಕೆ ಕೊಳದಲ್ಲಿ ಬಿಡ್ಕೋತಾ ಇಲ್ಲ ನೀವು?
ನಾವದನ್ನ ಇಲ್ಲಿಂದ ಕಳ್ಸ್ಬಿಟ್ವಿ. ಅದು ಈ ನೀರಲ್ಲಿ ವಾಸಿಸೋದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ. ನಮ್ಮನ್ ನೋಡು ಎಷ್ಟು ಸುಂದರವಾಗಿದೀವಂತ. ಆ ಕಪ್ಪೆನ ನೋಡಿದ್ಯಾ? ಎಷ್ಟು ಅಸಹ್ಯವಾಗಿದೆ ಅಂತ. ನಮ್ಗೆ ಇಷ್ಟಾನೇ ಆಗಿಲ್ಲ.
ಕೇಳಿ, ಒಬ್ಬರ ರೂಪ ಮತ್ತೆ ಸುಂದರತೆಯನ್ನ ಇಟ್ಕೊಂಡು ಅವ್ರನ್ನ ಯಾವುದೇ ಕಾರಣಕ್ಕೆ ತೂಕ ಹಾಕಬಾರ್ದು.
ನಾವ್ ಮಾತ್ರ ನಮಗ್ ಸಾಕು.
ನಿಮ್ಗೆ ಗೊತ್ತಾ, ಒಂದ್ಸತಿ ಒಂದು ಸಣ್ಣ ಇಲಿ ಒಂದು ದೊಡ್ಡ ಸಿಂಹವನ್ನ ಬೇಟೆಗಾರನಿಂದ ಕಾಪಾಡ್ತು. ಅದಕ್ಕೆ ಆಕಾರ, ರೂಪ, ಸುಂದರತೆಯಲ್ಲಿ ಯಾರನ್ನೂ ಕೂಡ ತೂಕ ಹಾಕ್ಲೇಬಾರ್ದು.
ಈಗೇನಂತೆ?
ಹೇಳ್ಬೇಕಾಗಿದ್ದನ್ನ ನಾನು ಹೇಳ್ಬಿಟ್ಟೆ ಅಷ್ಟೇ. ಅನುಭವ ತುಂಬಾ ದೊಡ್ಡ ಗುರುವಾಗಿರುತ್ತೆ.
ನೀನ್ ಬಂದು ನಮ್ಮ ನದಿಯಲ್ಲಿ ನೀರನ್ನ ಕುಡಿದ್ಬಿಟ್ಟು ನಮಗೆ ಸಲಹೆ ಕೊಡ್ತಿದ್ಯಾ?
ನೋಡಿ, ನೀವು ಯೋಚನೆ ಮಾಡೋದು ಸರಿ ಇಲ್ಲ. ನೀರು ಎಲ್ಲ ಕಡೆ ಕಮ್ಮಿಯಾಗಿದೆ.
ನಮ್ಮತ್ರ ನೀರಿದೆ.
ಇದು ನಮ್ಮ ಭಾಗ್ಯ. ಈವಾಗ್ಲೂ ನಮ್ಮ ಬಳಿ ನೀರಿದೆ. ಆದ್ರೆ ಯಾವಾಗ ಬೇಕಾದ್ರೂ ಈ ಕೊಳ ಕೂಡ ಬತ್ತೋಗ್ಬೋದು.
ಇಲ್ಲಿ ನೀರು ಯಾವಾಗ್ಲೂ ಬತ್ತುವುದಿಲ್ಲ.
ಸ್ವಲ್ಪ ಯೋಚನೆ ಮಾಡಿ, ಈ ಕೊಳ ಬತ್ತೋದ್ರೆ ನೀವು ಏನ್ ಮಾಡ್ತೀರಾ?
ಇದು ಕೂಡ ಕಪ್ಪೆ ತರ ಒಂದು ಗೂಬೆ ಅನ್ಸುತ್ತೆ.
ನಿಮ್ಗೆ ಒಂದ್ ಮಾತು ಹೇಳ, ನೀವು ಬರೀ ನೀರಲ್ಲಿ ಮಾತ್ರ ಬದುಕಕ್ಕಾಗುತ್ತೆ. ಆದ್ರೆ ಆ ಕಪ್ಪೆ ನೆಲದಲ್ಲೂ ಬಾಳುತ್ತೆ, ನಿಮ್ ರೀತಿ ನೀರಲ್ಲೂ ಕೂಡ ಬಾಳುತ್ತೆ. ಅದಕ್ಕೆ ಅದನ್ನ ಕಮ್ಮಿಯಾಗಿ ತೂಕ ಹಾಕ್ಬೇಡಿ.
ಹಾ, ಆ ಕಪ್ಪೆ ಹೇಳಿದ್ದನ್ನ ನೀನ್ ಕೇಳಿದ್ಯಾ? ನಮ್ಗೆ ಸಲಹೆ ಕೊಡೋದಕ್ಕೆ ಬಂದ್ಬಿಟ್ಟೆ. ಹಾ ಆಹಾ, ನಮ್ಮ ದಯೆಯಿಂದಾನೇ ಈ ಆಮೆ ಇಲ್ಲಿ ನೀರ್ ಕುಡಿತಿದೆ. ಈ ಆಮೆಗೆ ಎಷ್ಟು ಹೆಮ್ಮೆ ನೋಡು. ಈಗಿದ್ದಾಗ ಒಂದಿನ ಒಬ್ಬ ಮೀನುಗಾರ ಆ ನದಿಯ ಬಳಿ ಬರ್ತಾನೆ.
ಅರೆ ಅರೆ ಇರಿ, ಅದನ್ನ ತಿನ್ನಕ್ ಹೋಗ್ಬೇಡಿ, ಅದರಲ್ಲಿ ಅಪಾಯ ಇದೆ. ಇದು ನಿಮ್ಮನ್ನ ಹಿಡಿಯೋದಕ್ಕೆ ಹಾಕಿರೋ ಒಂದು ಗಾಣ.
ಎಷ್ಟು ಬೈದ್ರೂ ಸಹ ನಿನ್ನ ಮತ್ತೆ ಮತ್ತೆ ಯಾಕ್ ಬರ್ತೀಯಾ? ಎಷ್ಟು ಧೈರ್ಯ ನಿನಗೆ, ಇಲ್ಲಿಂದ ಹೋಗು. ನಾವ್ ಹೋದ್ಮೇಲೆ ಇದನ್ನ ತಿನ್ಬಿಡೋಣ ಅಂತ ಪ್ಲಾನ್ ಹಾಕಿರುತ್ತೆ.
ಅರೆ ಇರಿ ಇರಿ, ತಿನ್ನಕ್ ಹೋಗ್ಬೇಡಿ, ಇದು ನಿಮ್ಗೆ ಅಪಾಯ.
ಅರೇ ಅರೇ, ಒಂದ್ ವೇಳೆ ಅವನು ನಮ್ಮನ್ನ ಹಿಡ್ಕೊಂಡಿದ್ದಿದ್ರೆ?
ಹಾ, ಅದರಲ್ಲಿ ಅಪಾಯ ಇತ್ತು.
ನೀನು ನಮ್ಮನ್ನ ಕ್ಷಮಿಸ್ತೀಯಾ? ನಾವು ನಿನ್ನ ತುಂಬಾ ಬೈದಿದೀವಿ. ಆದ್ರೂ ಕೂಡ ನೀನು ನಮ್ಮ ಮೇಲೆ ಕೋಪ ತೋರ್ಸದೆ ನಮ್ಮನ್ನ ಕಾಪಾಡಿದೀಯ. ಕಪ್ಪೆ ಅಣ್ಣ, ಇನ್ಮೇಲೆ ನೀನು ನಮ್ಮ ಬೆಸ್ಟ್ ಫ್ರೆಂಡ್ ಆಗಿರ್ತೀಯ. ನಿನಗೆ ಎಷ್ಟು ದಿನ ಇರ್ಬೇಕನ್ಸತ್ತೋ ಅಷ್ಟು ದಿನ ಇಲ್ಲೇ ಇರ್ಬೋದು. ಮನು ಮತ್ತೆ ವಿಕಿ ತುಂಬಾ ಒಳ್ಳೆ ಫ್ರೆಂಡ್ಸ್ ಮತ್ತೆ ಅವರು ನೇಬರ್ಸ್ ಕೂಡ. ಅವ್ರಿಗೆ ಅಲ್ಲಿ ಇಲ್ಲಿ ಸುತ್ತಾಡೋದು, ಆಟಾಡೋದು ಅಂದ್ರೆ ತುಂಬಾನೇ ಇಷ್ಟ.
ಮನು, ಅಲ್ನೋಡು, ಕಾಣಿಸ್ತಾ? ನಾನು ಆ ಕಮಲದ ಬಗ್ಗೆನೇ ಮಾತಾಡ್ತಾ ಇದ್ದೆ.
ವಿಕಿ, ನೀನಂತೂ ಅದ್ಭುತ. ನೀನು ಈ ಜಾಗವನ್ನ ಹೇಗೆ ಹುಡುಕಿದೆ?
ಅದು ಸ್ವಲ್ಪ ದಿನಗಳ ಹಿಂದೆ ಒಂದಿನ ಅಪ್ಪನ್ ಜೊತೆ ಈ ಕಡೆ ಗಾಡಿಯಲ್ ಬಂದೆ. ಆಗ್ಲೇ ನಾನು ಈ ಕೊಳವನ್ನು ನೋಡ್ದೆ.
ಬಿಡು ಅದೆಲ್ಲ, ಇದು ತುಂಬಾ ಸುಂದರವಾಗಿದೆ. ಇಷ್ಟೊಂದು ಮೀನುಗಳು, ಓ ತುಂಬಾ ಸುಂದರವಾಗಿದೆ. ಬೇರೆ ಬೇರೆ ಬಣ್ಣದ ಮೀನುಗಳು ನಮ್ಮ ತರಹವೇ ಆಟವಾಡ್ತಿವೆ. ಇವುಗಳಿಗೆ ತಿನ್ಸೋದಕ್ಕೆ ನಾವೇನಾದ್ರೂ ತಗೊಂಡು ಬರ್ಬೇಕಿತ್ತು.
ನಾವು ಮರಿದೆ ನಾಳೆ ಇವ್ರಿಗೆ ಆಹಾರ ತಗೊಂಡ್ ಬರೋಣ. ಅರೇ, ಕೊಕ್ಕಿ ಕೂಡ.
ಅದೂನಾ? ಯಾಕೆ ಅದು?
ನಾವು ಆಹಾರವನ್ನು ಆ ಕೊಕ್ಕಿಗೆ ಹಾಕಿ ನೀರಲ್ಲಿ ಹಾಕಿದ್ರೆ ಮೀನು ಆ ಕೊಕ್ಕಿಗೆ ಸಿಕ್ಕಾಕೊಳ್ಳುತ್ತೆ. ಆಮೇಲೆ ನಾವು ಆ ಕೊಕ್ಕಿಯಿಂದ ಮೀನನ್ನು ಹಿಡ್ಕೋಬಹುದು.
ಓ ವಿಕ್ಕಿ, ನಾನವುಗಳನ್ನ ಹಿಡಿಯೋದ್ರ ಬಗ್ಗೆ ಮಾತಾಡ್ತಿರ್ಲಿಲ್ಲ. ನಾವು ಅವುಗಳಿಗೆ ಊಟ ಹಾಕೋಣ. ಆಮೇಲೆ ನೋಡು ನೀನು ಅವು ಹೇಗೆ ಹಾರ್ತಾ ಆಟವಾಡ್ತವೆ ಅಂತ.
ಮನು, ಈ ಕೊಳದಲ್ಲಿ ಮೀನು ಆಟಾಡ್ತಾ ಇದ್ರೆ ನಮ್ಗೇನ್ ಬರುತ್ತೆ? ನಾವಿದನ್ನ ಹಿಡ್ಕೊಂಡ್ ಹೋಗಿ ನಮ್ ಮನೆಯಲ್ಲಿ ಫಿಶ್ ಟ್ಯಾಂಕಲ್ಲಿ ಹಾಕೋಣ. ಹಾ,
ಅದರ ಅವಶ್ಯಕತೆ ಏನೂ ಇಲ್ಲ.
ನೀನು ಭಯ ಪಡ್ಬೇಡ ಕಣೋ. ಒಂದು ಕೆಲ್ಸ ಮಾಡೋಣ, ಕೊಕ್ಕಿ ತರೋದಕ್ಕಿಂತ ನಾವು ಬಲೆ ತರೋಣ. ಆಗ ಮೀನುಗಳನ್ನು ಹಿಡಿಬೋದು.
ಏನೂ ಅವಶ್ಯಕತೆ ಇಲ್ಲ. ನಾವಿಲ್ಲಿ ದಿನಾ ಬರೋಣ. ಈ ಸುಂದರ ಕೆರೆ ಹಾಗೂ ಬಣ್ಣ ಬಣ್ಣದ ಮೀನುಗಳನ್ನ ನೋಡೋಣ ಮತ್ತು ಹೊರಟೋಗೋಣ, ಆಯ್ತಾ?
ನೀನೇನೇ ಹೇಳು, ನಾಳೆ ನಾನು ಖಂಡಿತವಾಗ್ಲೂ ಮೀನ್ ಹಿಡೀಲೇ ಹಿಡಿತೀನಿ. ನೀನ್ ಇಲ್ಲಿ ಕುತ್ಕೊಂಡು ಮೀನುಗಳು ಸಂತೋಷವಾಗಿ ಆಡೋದನ್ನ ಮಾತ್ರ ನೋಡ್ತಿರು, ಆಯ್ತಾ?
ಹಾಂ, ಇದಾ ಇವ್ರ ಯೋಜನೆ. ಹಾಂ, ಇದನ್ನು ಹೇಗಾದರೂ ಮಾಡಿ ಈ ಮೀನುಗಳಿಗೆ ಹೇಳಬೇಕು. ಮತ್ತೆ ಇವುಗಳಿಗೇನೂ ಗೊತ್ತಿಲ್ಲ. ಹೌದಪ್ಪ, ಬೇಗ ಹೇಳಬೇಕೀಗ. ಅಯ್ಯೋ.
ಕಪ್ಪೆ ಅಣ್ಣ, ನೀನ್ ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀಯಾ? ನಮ್ ಜೊತೆ ಆಟಾಡ್ಕೋಬೋದಲ್ವಾ?
ಹಾಂ, ನೀವು ಆಡ್ತಾನೇ ಇರಿ. ನಿಮಗೆ ಸುತ್ತಮುತ್ತ ಏನಾಗುತ್ತಂತ ಗೊತ್ತಿಲ್ಲ. ನಿಮಗೆ ಗೊತ್ತಾ ಆ ಮಕ್ಕಳು ನಿಮ್ಮನ್ನ ನೋಡಿ ಏನು ಹೇಳಿದ್ರು ಅಂತ?
ಆ ಮಕ್ಕಳು ಏನ್ ಮಾತಾಡ್ಕೋತಾ ಇದ್ರು?
ಅವ್ರು ಹೇಳ್ತಾ ಇದ್ರು, ಬಲೆ ತಂದು ನಿಮ್ಮನ್ನ ಹಿಡ್ಕೊಳ್ತಾರಂತೆ.
ಓ ಇಲ್ಲ, ಇವಾಗ ನಾವೇನ್ ಮಾಡೋದು? ಈಗ ನಾವು ಎಲ್ಲೋಗೋದು? ಕಪ್ಪೆ ಅಣ್ಣ, ನೀನೇ ನಮ್ಗೇನಾದ್ರೂ ಸಹಾಯ ಮಾಡ್ಬೇಕು.
ಓಹ್, ನಾನಿದ್ರಲ್ಲ ಏನು ಮಾಡೋಕ್ಕಾಗಲ್ಲ. ನಾವಂತೂ ಚಿಕ್ಕ ಪುಟ್ಟ ಪ್ರಾಣಿಗಳಲ್ವಾ. ಆದರೆ ಅವರು ಮಾನವರು. ನಮ್ಮನ್ನು ಹಿಡಿಯಕ್ಕೆ ಅವರಿಗೆ ಗಾಳ ಬಲೆ ಎಲ್ಲ ಬೇಕು. ಮತ್ತೆ ನಾವಾದರೂ ಕೂಡ ನಮ್ಮನ್ನು ಕಾಪಾಡ್ಕೊಳ್ಬೇಕು.
ಒಂದು ಐಡಿಯಾ ಇದೆ.
ಆ ಹೇಳಿ ಕಪ್ಪೆ ಅಣ್ಣ, ಏನ್ ಮಾಡ್ಬೇಕು? ನಾವು ತಪ್ಸ್ಕೋಬೇಕು ಅಷ್ಟೇ.
ಹಾಂ, ಇಲ್ಲೊಂದು ಕಾಲನ್ನನ್ನೋ ಏಡಿ ಇದೆ. ತುಂಬ ಕೋಪ ಇದೆ ಅವನಿಗೆ. ಆದ್ರೆ ಅವನು ಮನಸ್ಸು ಮಾಡಿದ್ರೆ ನಿಮ್ಮನ್ನ ಗ್ಯಾರಂಟಿ ಕಾಪಾಡ್ತಾನೆ. ನಾನು ಹೋಗಿ ಅವನನ್ನ ಮೀಟಾಗಿ ಬರ್ತಾನೆ.
ಮೀನುಗಳನ್ನು ಹೆಂಗಾದ್ರೂ ಕಾಪಾಡ್ಬೇಕು ಅಂತ ಕಪ್ಪೆ ಅಣ್ಣ ಕಾಲನೇಡಿ ಎಲ್ಲಿದಾನೆ ಅಂತ ಹುಡುಕೊಂಡು ಹೋಗ್ತಾನೆ. ಆಮೇಲೆ ಅವನು ಸ್ವಲ್ಪ ದೂರ ಹೋದ್ಮೇಲೆ ನೋಡ್ತಾನೆ, ಕಾಲನೇಡಿ ಒಂದು ಕಲ್ಲಿನ ಪಕ್ಕದಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಿರುತ್ತೆ. ಕಪ್ಪೆ ಅಣ್ಣ ಮೆತ್ತಗೆ ಕಾಲನೇಡಿ ಹತ್ರ ಹೋಗ್ತಾನೆ.
ಟ್ರಕ್ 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 ಟ್ರಕ್.
ಏನಾಯ್ತಣ್ಣ, ನಿನ್ನನ್ನ ಮಲ್ಗೋಕ್ಕೂ ಬಿಡ್ತಾ ಇಲ್ವಲ್ಲ?
ನಮಗೆ ನಿಮ್ಮ ಸಹಾಯ ಬೇಕು.
ಈಗ ನಾನು ಯಾರಿಗೂ ಸಹಾಯ ಮಾಡೋಕ್ಕಾಗೋದಿಲ್ಲ. ನೀನ್ ಹೋಗು, ಆಮೇಲೆ ಬಾ.
ಹಾಂ ಹಾಂ, ಕಾಲ ನೀಡಿಯಣ್ಣ, ನೀವು ಇಷ್ಟು ಶಕ್ತಿಶಾಲಿಯಾಗಿದ್ದು ನಮ್ಮನಿಗೆ ಹೆಲ್ಪ್ ಮಾಡಲ್ಲ ಅಲ್ವಾ?
ನೀನ್ ನನ್ನನ್ನೇ ಅವಮಾನ ಮಾಡ್ತಾ ಇದೀಯಾ? ಹಾ, ಏನ್ ಕೆಲ್ಸ ಹೇಳು.
ಹಾಂ, ಇಲ್ಲೇನೆ ಲಿಲ್ಲಿ ನದಿ ಇದೆಯಲ್ಲ, ಅದರ ಮ್ಯಾಟ್ರು.
ಮೀನುಗಳಿಗೆ ಏನಾಯ್ತು?
ಹಾಂ, ಏನು ಹೇಳೋದಪ್ಪ, ಏನು ಹೇಳೋದು? ಕೆರೆ ಹತ್ರ ಇಬ್ರು ಹುಡುಗರು ಬಂದಿದ್ರು, ಮತ್ತು ನೀರಲ್ಲಿ ಮೀನನ್ನು ನೋಡಿ ಹಿಡ್ಕೊಂಡು ಹೋಗ್ತಾರಂತ. ಈಗ ನಾವೇನು ಮಾಡಲಿಲ್ಲ ಅಂದ್ರೆ ಅಲ್ಲಿ ಒಂದೇ ಒಂದು ಮೀನು ಕೂಡ ಉಳಿಯಲ್ಲ. ನಾಳೆ ಅವರು ಬಲೆ ಒಟ್ಟಿಗೆ ಬರ್ತಾರೆ.
ಈ ವಿಷಯ ಅಂತೂ ಏನೋ ಕಷ್ಟ ಅನಿಸ್ತಾ ಇದೆ.
ಆದ್ರೆ ಮಚ್ಚ ಏನು ಮಾಡೋದು?
ಹಾ, ನಾವು ಖಾಲಿ ಅಂತೂ ಕೂರೋಕ್ಕಾಗಲ್ವಲ್ಲ. ಏನ್ ಬೇಕಾದ್ರೂ ಆಗ್ಲಿ, ನಾವು ನಮ್ಮ ಜೊತೆಗಾರರನ್ನ ಕಾಪಾಡ್ಲೇಬೇಕು. ನೋಡೋಣ, ಒಂದ್ ಕೆಲಸ ಮಾಡೋಣ. ನೀನ್ ಹೋಗಿ ಎಲ್ಲಾ ಮೀನುಗಳಿಗೆ ಹೇಳು, ಎಲ್ಲರೂ ನಿಶ್ಚಿಂತೆಯಿಂದ ಇರ್ಬೇಕು ಅಂತ. ನಾನ್ ನಾಳೆ ಬರ್ತೀನಿ, ಮತ್ತೆ ಆ ಮಕ್ಕಳಿಗೆ ಸರಿಯಾದ ಪಾಠ ಕಲಿಸ್ತೀನಿ.
ಮನು, ಮೊದಲು ನೀನು ಬಕೆಟಲ್ಲಿ ನೀರು ತುಂಬಿಸ್ಕೋ. ಆಮೇಲೆ ಮೀನನ್ನು ಹಿಡಿದು ನಾನು ಬಕೆಟಲ್ಲಿ ಹಾಕ್ತೀನಿ. ನೀನು ಭದ್ರವಾಗಿ ಮೀನನ್ನೆತ್ತು ಬಕೆಟ್ಗೆ ಹಾಕೋ. ಯಾವ ಮೀನು ತಪ್ಸ್ಕೋಬಾರ್ದು, ಜ್ಞಾಪಕ ಇಟ್ಕೋ.
ಸರಿ, ನಾನು ಅದನ್ನ ನೋಡ್ಕೋತೀನಿ.
ಸಖತ್ತಾಗಿ ಮೀನ್ ಹಿಡಿಬೇಕಿವತ್ತು. ಮೀನುಗಳಿಂದ ತುಂಬಿದ ಈ ಬಕೆಟನ್ನು ಮನೆಗೆ ಎತ್ಕೊಂಡು ಹೋದ್ರೆ ಎಲ್ಲರೂ ಶಾಕ್ ಆಗ್ಬಿಡ್ತಾರೆ.
<laughs> ನಿಮ್ಮ ಅಪ್ಪ ಹೊಸ ಫಿಶ್ ಟ್ಯಾಂಕ್ ತರೋದಕ್ಕೆ ಓಡಿ ಹೋಗ್ತಾರೆ.
ನೀನು ಕೂಡ ನಿಮ್ಮನೆಗೆ ಸ್ವಲ್ಪ ಮೀನುಗಳನ್ನು ತಗೊಂಡು ಹೋಗ್ಬೋದು. ಇನ್ನು ಸ್ವಲ್ಪ ನಮ್ಮ ಫ್ರೆಂಡ್ಸ್ಗೆ ಕೂಡ ಕೊಡೋಣ.
ಅಣ್ಣ ಬಂದ್ರು ಅವ್ರು ನೋಡು.
ನಾನೊಂದ್ ಕೆಲ್ಸ ಮಾಡ್ತೀನಿ, ನೀನ್ ಇಲ್ಲೇ ಕೂತ್ಕೋ.
ಅಯ್ಯೋ ಇಲ್ಲ, ಏಡಿ ವಿಕ್ಕಿ ಓಡು.
ನೀನು ಭಯಪಡ್ಬೇಡ, ನಾನಿದನ್ನ ಈಗ್ಲೇ ಹಿಡ್ಕೋತೀನಿ.
ಅಯ್ಯೋ, ಪೆಟ್ಟಾಯ್ತು! ಮತ್ತೆ ಈ ರೀತಿ ಆ ಮೀನುಗಳೆಲ್ಲ ದೊಡ್ಡ ಕಷ್ಟದಿಂದ ತಪ್ಪಿಸ್ಕೋತವೆ. ಕಪ್ಪೆ ಅಣ್ಣನ ಬುದ್ಧಿವಂತಿಕೆಯಿಂದ ಮತ್ತು ಏಡಿಯ ಧೈರ್ಯದಿಂದ ದೊಡ್ಡ ಸಮಸ್ಯೆ ಅಂತ ಅನ್ಕೊಂಡಿದ್ದು ಮಾಯ ಆಗ್ಬಿಡುತ್ತೆ. ಮೀನುಗಳು ತುಂಬಾನೇ ಸಂತೋಷ ಪಡ್ತವೆ. ಮನ್ನು ಮತ್ತು ವಿಕ್ಕಿ ಹಿಂಗ್ ನಡ್ದಿದ್ದಕ್ಕೆ ತುಂಬಾನೇ ಭಯ ಪಡ್ತಾರೆ. ಮತ್ತೆ ಆ ಜಾಗಕ್ಕೆ ಅವರು ಬರೋದೇ ಇಲ್ಲ.
ಒಂದು ಕಾಲದಲ್ಲಿ ಒಂದು ಜಾಗದಲ್ಲಿ ತುಂಬಾ ಸೋಂಬೇರಿಯಾಗಿದ್ದಂಥ ಒಂದು ಹಾವು ಇತ್ತು. ಚಿಕ್ಕ ಚಿಕ್ಕ ಜೀವಿಗಳನ್ನ ಯಾಮಾರಿಸಿ ತಿನ್ನೋದೇ ಅದರ ಕೆಲಸವಾಗ್ಹೋಗಿತ್ತು.
ಕಪ್ಪೆಗಳನ್ನ ತಿಂದು ಎಷ್ಟು ದಿನ ಆಯಿತು? ಇವತ್ತು ಹೇಗಾದರೂ ಮಾಡಿ ಒಂದು ಕಪ್ಪೆನಾದರೂ ತಿಂದ್ಬಿಡ್ಬೇಕು. ಅದಕ್ಕೇನಾದರೂ ಒಂದು ದಾರಿ ಕಾಣುತ್ತಾ? ಸಿಗುತ್ತೆ, ಎಲ್ಲೋಗುತ್ತೆ.
ಅಲ್ಲಿ ಪಕ್ಕದಲ್ಲಿ ಒಂದು ಕೊಳದಲ್ಲಿ ಹಲವಾರು ಕಪ್ಪೆಗಳು ಬದುಕ್ತಾ ಇದ್ವು. ಆ ಜಾಗನ ಹುಡುಕೊಂಡು ಆ ಹಾವು ಅಲ್ಲಿಗೆ ಹೋಯ್ತು. ಆ ಹಾವು ಸ್ವಲ್ಪನೂ ತಡ ಮಾಡ್ದೆ ಆ ಜಾಗಕ್ಕೆ ಹೋಗಿ ಸೇರ್ತು.
ಅಯ್ಯೋ ಹಾವು!
ಏ ಗೆಳೆಯರೇ, ನನ್ನ ನೋಡಿದ ಕೂಡಲೇ ಎಲ್ಲಿಗೆ ಓಡೋಗ್ತಿದ್ದೀರಾ? ನನ್ನ ನೋಡಿ ಭಯ ಪಡೋದು ಬೇಡ. ನಾನು ನಿಮಗೆ ಯಾವುದೇ ರೀತಿ ತೊಂದರೆ ಕೊಡೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿಲ್ಲ. ಅದೇನಂದರೆ, ನಾನು ನಿಮ್ಮನ್ನೆಲ್ಲ ತಿನ್ನೋದನ್ನು ಬಹಳ ದಿನ ಆಯಿತು ಬಿಟ್ಟು. ಯಾವ ಜೀವಿಗಳನ್ನು ಕೊಲ್ತಾ ಇಲ್ಲ ನಾನೀಗ. ಸಂಪೂರ್ಣವಾಗಿ ನಾನೀಗ ಬದಲಾಗ್ಬಿಟ್ಟಿದ್ದೀನಿ.
ಈ ತರ ಎಲ್ಲ ಹೇಳಿ ಯಾಮಾರಿಸ್ಬೋದು ಅಂತ ಅನ್ಕೋಬೇಡಿ.
ಇದೆಲ್ಲ ನಿನ್ ಪ್ಲಾನು ಅಂತ ನಮಗ್ ಗೊತ್ತು.
ನಿಜ ಹೇಳಬೇಕು ಅಂದರೆ ನಾನು ನಿಮಗೆ ಸಹಾಯ ಮಾಡೋದಕ್ಕೋಸ್ಕರನೇ ಇಲ್ಲಿಗೆ ಈಗ ಬಂದಿರೋದು ನಾನು.
ಅದ್ ಹೆಂಗೆ?
ಕಪ್ಪೆ ಹಿಡಿಯೋ ಕೆಲವು ಆಳುಗಳು ನಾನು ಬರೋ ದಾರಿಲಿ ನೋಡಿದೆ. ಅವರು ಈ ಕಡೆನೇ ಬರ್ತಾಯಿದ್ರು. ಅವ್ರು ಮಾತಾಡ್ತಿದ್ದನ್ನು ಕೇಳಿಸ್ಕೊಂಡು ನನಗೆ ಅರ್ಥ ಆಗಿದ್ದೇನೆಂದರೆ, ಆ ವಿಷಯನ ನಿಮ್ಗಳ ಹತ್ರ ಹೇಳೋದಕ್ಕೋಸ್ಕರನೇ ನಾನು ಬೇಗ ಬೇಗ ಇಲ್ಲಿಗೆ ಬಂದೆ.
ಹಾವು ಹೇಳಿದ್ದನ್ನ ಕೇಳಿಸ್ಕೊಂಡು ಕಪ್ಪೆಗಳಿಗೆ ಸಂದೇಹನೂ ಭಯನೂ ಆಯ್ತು. ಅವರು ಒಟ್ಟಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರು.
ಒಂದು ವೇಳೆ ಆ ಹಾವು ಹೇಳಿದ್ದು ಸತ್ಯನೇನೋ ಅಂತ ಅನಿಸ್ತಿದೆ.
ನಮ್ಮನ್ನ ಹಿಡಿಯೋರು ಬರೋಕ್ಕಿಂತ ಮುಂಚೆನೆ ನಾವಿಲ್ಲಿಂದ ಓಡ್ ಹೋಗ್ಬಿಡನ್ವಾ? ಅಯ್ಯಯ್ಯೋ, ನಾವು ಈ ಜಾಗ ಬಿಟ್ಟು ಬೇರೆ ಇನ್ನೆಲ್ಲಿ ಹೋಗೋಕ್ಕಾಗುತ್ತೆ?
ನಾನು ನೀವು ನಂಬುದ್ರಿ ಅಂತ ಹೇಳಿದ್ರೆ ನಾನು ನಿಮ್ಮನ್ನ ಬಹಳ ಸುರಕ್ಷಿತವಾದ ಒಂದು ಜಾಗ ಕರ್ಕೊಂಡು ಹೋಗ್ತೀನಿ.
ಹಾವು ಹೇಳಿದ್ದನ್ನ ನಂಬಿ ಆ ಕಪ್ಪೆಗಳು ಅವನ ಜೊತೆಗೆ ಪ್ರಯಾಣ ಮಾಡೋದಕ್ಕೆ ಶುರು ಮಾಡಿದ್ವು.
ಒಂದು ಕಪ್ಪೆನ್ ತಿನ್ನಬೇಕು ಅಂತ ಆಸೆ ಪಟ್ಟ ನನಗೆ ಇವತ್ತು ಒಂದು ಡಜನ್ ಕಪ್ಪೆಗಳು ಸಿಕ್ಕಿವೆ ತಿನ್ನಕ್ಕೆ. ನಿಮ್ಮನ್ನು ಸುರಕ್ಷಿತವಾದ ಜಾಗಕ್ಕೆ ಕರ್ಕೊಂಡೋಗಿ ಸೇರಿಸ್ತೀನಿ ಅಂತ ಹೇಳಿದೆ ಅಲ್ವಾ? ಆ ಸುರಕ್ಷಿತವಾದ ಜಾಗ ನನ್ನ ಹೊಟ್ಟೆ ಅಂತ ಇವ್ರಿಗೆ ಗೊತ್ತಿಲ್ಲ.
ಏನನ್ನ ತುಂಬಾ ಮಾತಾಡ್ತಿದ್ದೀರಾ? ಏನಾದ್ರೂ ಸಮಸ್ಯೆನಾ ನಿಮ್ಗೆ?
ಅದೆಲ್ಲ ಏನೂ ಇಲ್ಲ. ಸರಿಯಾಗಿ ಗಟ್ಟಿಯಾಗಿ ಹಿಡ್ಕೊಳ್ಳಿ, ನಾನೀಗ ಬಹಳ ವೇಗವಾಗಿ ಹೋಗ್ತೀನಿ. ಆಹಾ, ಸುಮ್ಮನೆ ಏನು ಮಾತಾಡದೆ ಈ ಗುಹೆ ಒಳಗೆ ಹೋಗ್ಬಿಡೋಣ.
ದಾರಿಲಿ ಕಂಡಂಥ ಒಂದು ಗುಹೆಯಲ್ಲಿ ಆ ಹಾವು ಕಪ್ಪೆಗಳನ್ನ ಕರ್ಕೊಂಡು ಒಳಗ್ ಹೋಗ್ಬೇಕು ಅಂತಿತ್ತು.
ಅಣ್ಣ, ಈ ಗುಹೆ ಒಳಗಡೆ ಯಾಕೆ ಹೋಗ್ತಿದ್ದೀರಾ ನೀವು?
ಇಷ್ಟು ದೂರ ಬಂದ್ಬಿಟ್ಟಿದೀವಲ್ಲ, ಸ್ವಲ್ಪ ಸುಧಾರಿಸ್ಕೊಂಡು ಹೋಗೋಣ.
ಅಯ್ಯೋ ಅಣ್ಣ, ಅದ್ರ ಒಳಗಡೆ ಹೋಗ್ಬೇಡಿ.
ಸುಮ್ಮನೆ ಭಯ ಪಡಬೇಡಿ, ಅದ್ರೊಳಗೆ ಹೋದ್ರೆ ಏನೂ ಆಗೋದಿಲ್ಲ. ಸ್ವಲ್ಪ ನನಗೂ ಹಸಿವು ತೀರುತ್ತಲ್ಲ. ಅಯ್ಯೋ, ನಾನೇನು ಮಾಡಬೇಡ. ಅಯ್ಯೋ ಅಯ್ಯೋ ಅಯ್ಯೋ, ಹೊಡಿಬೇಡ. ಅಯ್ಯೋ, ಅಯ್ಯೋ ಅಯ್ಯೋ, ಹೊಡಿಬೇಡ, ಏ ಹೊಡಿಬೇಡ.
ಕಪ್ಪೆಗಳನ್ನ ತಿನ್ನೋದಕ್ಕೆ ಹಾವು ಬಂದಿದೆ ಅಂತ ಗುಹೆಯಲ್ಲಿದ್ದಂಥ ಒಂದು ಪ್ರಾಣಿ ಆ ಹಾವಿಗೆ ಸರಿಯಾಗಿ ಪಾಠವನ್ನ ಕಲ್ಸೋದಕ್ ಹೋಯ್ತು. ಮೋಸ ಮಾಡಿ ಬೇರೆಯವ್ರನ್ನ ಹಳ್ಳದಲ್ಲಿ ತಳ್ಬೇಕು ಅಂತ ಇರೋರು ತಾನಾಗೆ ಹಳ್ಳದಲ್ಲಿ ಬಿದ್ದು ಹೋಗ್ತಾರೆ. ಹಾವಿನ ವಿಷಯದಲ್ಲಿ ಕೂಡ ಇದೇ ನಡ್ದೋಯ್ತು.
ಏನ್ ನಕ್ಷತ್ರ ಮಾವ, ತುಂಬಾ ಸಂತೋಷವಾಗಿದ್ದೀರಲ್ಲ?
ಅಯ್ಯೋ, ನನ್ನಿಂದ ಇದಕ್ಕೂ ಮೇಲೆ ನಗಕ್ಕಾಗಲ್ಲ. ನಕ್ಕಿ ನಕ್ಕಿ ನಾನು ಸುಸ್ತಾಗೋದೆ.
ಸುಸ್ತಾದ್ರ? ಬೇಗ ನಗೋದನ್ನ ನಿಲ್ಸಿ, ತುಂಬಾ ನಕ್ಕಿದ್ರೆ ಅಳ್ಬೇಕಾಗುತ್ತೆ.
ಅಯ್ಯೋ, ಈಗ ನಾನು ನಗ್ದೆ ಹೇಗಿರ್ಲಿ ಹೇಳು? ಈ ಮನುಷ್ಯರೆಲ್ಲ ತುಂಬಾ ದಡ್ಡ ನನ್ ಮಕ್ಳು.
ಏನಾಯ್ತು?
ಎಲ್ಲೋ ಯಾವ್ದೋ ಒಂದು ಮೀನು ಭವಿಷ್ಯ ಹೇಳಿತ್ತಂತೆ. ಅದಕ್ಕೆ ಈ ಮನೇಲಿರೋ ಹುಡುಗಿ ನನ್ನ ಹತ್ರ ಬಂದು ಕೇಳ್ತಿದೆ, ಇಂಡಿಯಾ ಒಲಿಂಪಿಕ್ ಅಲ್ಲಿ ಎಷ್ಟು ಗೋಲ್ಡ್ ಹೊಡೆಯುತ್ತೆ ಅಂತ. <laughs>
ಅಂದ್ರೆ ನೀವೇನಾದ್ರೂ ಹೇಳಿದ್ರಾ?
ನಾನ್ ಏನು ಹೇಳೋದು, ಅದ್ ಬಿಡು. ನಿನ್ನ ಎಲ್ಗೋ ಹೋಗಿದ್ದೆ ನೀನು, ಕಾಣಿಸ್ಲೇ ಇಲ್ಲ.
ನಾನು ಗೋಲ್ಡ್ ಫಿಶ್ ಬಂಗ್ಲೆನ ಕ್ಲೀನ್ ಮಾಡೋದಿಕ್ ಹೋಗಿದ್ದೆ. ಒಂದೇ ದಿನದಲ್ಲಿ ಮುಗಿಯುತ್ತೆ ಅನ್ಕೊಂಡಿದ್ದೆ, ಆದ್ರೆ 2 ದಿನ ಆಗೋಯ್ತು. ನಾನು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಆ ಗೋಲ್ಡ್ ಫಿಶ್ಗೆ ತೃಪ್ತಿ ಅನ್ನೋದೇ ಇಲ್ಲ. ಏನ್ ಮಾಡೋದು, ಬೈಸ್ಕೊಳ್ಳೋದೇ ನನ್ನ ಹಣೆ ಬರಹ.
ಚಿಂತೆ ಮಾಡ್ಕೋಬೇಡ ಕಣೋ, ಒಂದಲ್ಲ ಒಂದಿನ ಇವರೆಲ್ಲ ನಿನ್ನ ಅರ್ಥ ಮಾಡ್ಕೋತಾರೆ.
ಹಾ, ಬರ್ಲಾ?
ಮೀನಲ್ಲಿ ಗಬ್ಬಿ ಸುಂದರಿ ಸುಂದರ ಬಾಲ ಇದೆ, ನನ್ನ ಕಾನು ಎಷ್ಟು ಸುಂದರ ಮೋಹಕ ಸುಂದರಿನ. ಮೀನಲ್ಲಿ ಗಬ್ಬಿ ಸುಂದರಿ ಸುಂದರ ಬಾಲ ಇದೆ, ನನ್ನ ಕಾನು ಎಷ್ಟು ಸುಂದರ ಮೋಹಕ ಸುಂದರಿನ. ಅಕ್ವೇರಿಯಂನಲ್ಲಿ ದೇವತೆ ಏಂಜಲ್ ಫಿಶ್ ತಾನೇ, ಅಕ್ವೇರಿಯಂನಲ್ಲಿರೋ ದೇವತೆ ಏಂಜಲ್ ಫಿಶ್ ತಾನೇ. ನನ್ನದ ಸೌಂದರ್ಯ ಯಾರಿಗಿದೆ ಹೇಳಿರಿ ಸ್ನೇಹಿತರೇ? ಕಪ್ಪು ಬಣ್ಣ ಯಾರಿಗೆ ಇಷ್ಟ ಹೇಳಿರಿ ಸ್ನೇಹಿತರೇ? ಕಪ್ಪು ಬಣ್ಣ ಯಾರಿಗೆ ಇಷ್ಟ ಹೇಳಿರಿ ಸ್ನೇಹಿತರೇ? ಆ ಕಪ್ಪು ಬಣ್ಣದ ಸುಂದರಿ ನಾನಿಮ ಬ್ಲ್ಯಾಕ್ ಮೋಲಿ, ಆ ಕಪ್ಪು ಬಣ್ಣದ ಸುಂದರಿ ನಾನಿಮ ಬ್ಲ್ಯಾಕ್ ಮೋಲಿ.
ಬಂಗಾರದಂತೆ ಫಳಫಳ ಹೊಳೆಯುವ ಮಿಂಚಿನ ಮೀನುನಾ, ಬಂಗಾರದಂತೆ ಫಳಫಳ ಹೊಳೆಯುವ ಮಿಂಚಿನ ಮೀನುನಾ, ಮೀನ್ಗಳಲ್ಲಿ ಸುಂದರ ಬೆಡಗಿ ಗೋಲ್ಡ್ ಫಿಶುನಾ, ಮೀನ್ಗಳಲ್ಲಿ ಸುಂದರ ಬೆಡಗಿ ಗೋಲ್ಡ್ ಫಿಶುನಾ.
ಪ್ರೀತಿಯಾದ ಸ್ನೇಹಿತರೆ ಪಾಪ ಶಕ್ಕರನ, ಪ್ರೀತಿಯಾದ ಸ್ನೇಹಿತರೆ ಪಾಪ ಶಕ್ಕರನ, ನಿಮ್ಮ ಜೊತೆಗೆ ನಾನಿರೋದ್ರಿಂದ ನಾನು ಸುಂದರನೇ.
ನೀನ್ ಯಾಕಿಲ್ ಬಂದೆ? ನಿನ್ನ ಯಾರಾದ್ರೂ ಕರೆದ್ರಾ?
ಈ ಎಕ್ವೇರಿಯಂ ಅಲ್ಲಿ ನಮ್ ಜೊತೆ ಇರಕ್ಕೆ ನಿನ್ಗೆ ಯಾವುದೇ ಹಕ್ಕಿಲ್ಲ, ಯೋಗ್ಯತೆ ಕೂಡ ಇಲ್ಲ. ಅರ್ಥ ಮಾಡ್ಕೋ. ಕೆಲ್ಸ ಇದ್ರೆ ಹೇಳ್ತೀವಿ, ಹೋಗೀಗ.
ಅಯ್ಯೋ, ಕಣ್ಣೇ ತೆಗಿಯಕ್ಕಾಗ್ತಾ ಇಲ್ಲ. ಅಯ್ಯೋ, ತುಂಬಾ ಕಷ್ಟ ಆಗ್ತಾ ಇದೆ. ಹೀಗೆ ಆದ್ರೆ ನಾನು ಸತ್ತೋಗ್ತೀನಿ.
ಅಕ್ವೇರಿಯಂ ಗಲೀಜಾಗಿರೋದ್ರಿಂದ ನಾವೆಲ್ಲ ಸಂಕಟ ಪಡ್ತಿದೀವಿ. ಅವನ್ ನೋಡಿದ್ರೆ ಸಿಗ್ತಾನೆ ಇಲ್ಲ. ಇದೇ ತರ ಜಾಸ್ತಿ ಆದ್ರೆ ನಮ್ ಕತೆ ಎಲ್ಲ ಮುಗ್ದೋಗುತ್ತೆ.
ಆದಷ್ಟು ಬೇಗ ಈ ಸಮಸ್ಯೆನ ನಾವು ಬಗೆಹರಿಸ್ಬೇಕು.
ನಾವೆಲ್ರೂ ಆ ನಕ್ಷತ್ರ ಮಾಮನ ಹೋಗಿ ಭೇಟಿ ಮಾಡನ್ವಾ?
ಯಾರನ್ನ ಬೇಕಾದ್ರೂ ಭೇಟಿ ಆಗೋಣ.
ಏನು ಎಲ್ರೂ ಇಲ್ಲಿಗೆ ಬಂದಿದ್ದೀರಾ?
ಮಾವ, ಇದೇ ರೀತಿ ಆದ್ರೆ ನಾವೆಲ್ಲರೂ ಸತ್ತೋಗ್ತೀವಿ. ನೋಡಿದ್ರ ಅಕ್ವೇರಿಯಂ ನೀರಿನ ಸ್ಥಿತಿ ತುಂಬಾ ಕೆಡ್ತಾ ಇದೆ.
ಯಾಕದು?
ಆ ಸಕ್ಕರ್ ಮೀನ್ ಕ್ಲೀನ್ ಮಾಡಿಲ್ಲ ಅದಕ್ಕೆ.
ಸಕ್ಕರ್ ಯಾರಿಗೋಸ್ಕರ ಇದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾನೆ? ಸಕ್ಕರ್ಗೋಸ್ಕರನಾ ಅಥವಾ ನಮ್ಗಾಗಿನಾ?
ಅದು
ಯಾಕೆ ಯಾರೇನು ಮಾತಾಡ್ತಿಲ್ಲ ಹೇಳಿ?
ನಕ್ಷತ್ರ ಮಾಮ, ಇಷ್ಟು ದಿನ ಅವ್ನು ನಮಗೋಸ್ಕರ ಎಷ್ಟೆಲ್ಲ ಮಾಡ್ದ, ನಾವ್ ಅವನ್ನ ಅರ್ಥ ಮಾಡ್ಕೊಂಡೇ ಇಲ್ಲ. ಅವನೀಗ ಕ್ಲೀನ್ ಮಾಡಿಲ್ಲ ಅಂದ್ರೆ ನಾವೆಲ್ಲ ಸತ್ತೋಗ್ಬಿಡ್ತೀವಿ.
ಈ ಅಕ್ವೇರಿಯಂ ಅಲ್ಲಿ ಎಲ್ಲ ಗಲೀಜನ್ನ ಕ್ಲೀನ್ ಮಾಡ್ಕೊಂಡು ಅವನು ನಮ್ಮನ್ನೆಲ್ಲ ಕಾಪಾಡ್ತಿದ್ದಾನೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನೀವು ಮಾಡಿರೋ ಈ ದೊಡ್ಡ ತಪ್ಪಿಂದ ಈಗ ನೋಡಿ ನಾವೆಲ್ಲ ಎಷ್ಟೊಂದು ಕಷ್ಟ ಅನುಭವಿಸ್ತಿದೀವಿ.
ತಪ್ಪು ಮಾಡ್ಬಿಟ್ವಿ ಮಾವ, ನಾವೆಲ್ಲರೂ ತಪ್ಪು ಮಾಡ್ಬಿಟ್ವಿ. ಅವನ ಹತ್ರ ನಾವೆಲ್ಲ ಕ್ಷಮೆ ಕೇಳ್ತೀವಿ.
ನಕ್ಷತ್ರ ಮಾಮ, ಅಲ್ಲಿ ಕಲ್ಲಿನ ಕೆಳಗಡೆ ಕೂತಿದಾರೆ ನೋಡಿ ಸಕ್ಕರ್.
ಸಕ್ಕರ್ ಲೋ ಗೆಳೆಯ, ನಮ್ಮನ್ನೆಲ್ಲ ಕ್ಷಮಿಸ್ಬಿಡು.
ಏನೇನೋ ಹೇಳಿ ಇವನ್ನ ತುಂಬಾ ಬೇಜಾರ್ ಮಾಡ್ಬಿಟ್ವಿ. ಇದೆಲ್ಲ ನಮ್ದೇ ತಪ್ಪು, ಕ್ಷಮಿಸ್ಬಿಡು ಗೆಳೆಯ, ನಾವ್ ಏನೇನೋ ಹೇಳ್ಬಿಟ್ವಿ. ಏಯ್ ಸಕ್ಕರ್, ಇವ್ರನ್ನೆಲ್ಲ ಕಾಪಾಡೋ.
ಗೆಳೆಯರೇ, ನಿಮ್ಮ ಮೇಲೆ ನನಗೆ ಕೋಪ ಇಲ್ಲ. ಆದ್ರೆ ನೀವೆಲ್ಲ ನನ್ನನ್ನು ದೂರ ಮಾಡಿದ್ದಕ್ಕೆ ನನ್ನ ಮನಸ್ಸಿಗೆ ತುಂಬಾ ಬೇಜಾರಿದೆ. ಅದಕ್ಕೆ ನಾನು ಕೆಲವು ದಿನಗಳ ಕಾಲ ಒಂಟಿಯಾಗಿರ್ಬೇಕು ಅನ್ಕೊಂಡಿದ್ದೆ. ಹಾಗಾಗಿ ಈ ದುಃಖದಲ್ಲಿ ಅಕ್ವೇರಿಯಂ ಕ್ಲೀನ್ ಮಾಡೋದನ್ನು ನಾನು ಮರ್ತ್ಬಿಟ್ಟೆ. ಕ್ಷಮಿಸ್ಬಿಡಿ, ನಾನು ಈಗಲೇ ಹೋಗಿ ಅದನ್ನ ಕ್ಲೀನ್ ಮಾಡ್ತೀನಿ.
ಬಗೆ ಬಗೆ ವಿಧದಲ್ಲಿ ನಾವಿದ್ರು ಈಗ ನಾವು ಒಂದೇ, ಬಗೆ ಬಗೆ ವಿಧದಲ್ಲಿ ನಾವಿದ್ರು ಈಗ ನಾವೊಂದೇ. ದೇವರು ಮಾಡಿದ ನೀರಿನ ಸುಂದರ ಜೀವಿಗಳು ನಾವೇ, ದೇವರು ಮಾಡಿದ ಸುಂದರ ನೀರಿನ ಜೀವಿಗಳು ನಾವೇ.